ಇದೆ.
ಇವೆಲ್ಲವೂ ಕೂಡ ಊಹಾಪೋಹ. ಯಾವುದು ಕೂಡ ಯಾವುದೇ ವಿಚಾರದಲ್ಲಿ ಮಾಧ್ಯಮಗಳಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರಗಳು ಯಾವುದೂ ಕೂಡ ಪಕ್ಷದ ಮುಂದೆ ಇಲ್ಲ.
ಅಂದ್ರೆ ಸಿಎಂ ಸ್ಥಾನದ ಬಗ್ಗೆ ಇಲ್ಲ ಸರ್.
ಯಾವ ವಿಚಾರನೂ ಕೂಡ ಇಲ್ಲ.
ಐದು ವರ್ಷ ಡಿ ಸಿಎಂ Siddarmaiah ಸಿ ಎಂ ಆಗಿರ್ತಾರೆ ಸರ್.
Siddarmaiah ನವರು ಎಷ್ಟು ದಿನ ಮುಖ್ಯಮಂತ್ರಿ ಆಗಿರ್ತಾರೋ ಅಷ್ಟು ದಿನನೂ ಅವರೇ ಮುಖ್ಯಮಂತ್ರಿಗಳು.
ಅಂದ್ರೆ ಇಪ್ಪತ್ತರವರೆಗೂ ಅವರೇ ಇರ್ತಾರೆ.
ಮುಂದಕ್ಕೂ ಇರ್ಬೋದು,
ನೆಕ್ಸ್ಟ್ ಟರ್ಮ್
ಅಂದ್ರೆ ಐದು ವರ್ಷನೂ ಅವರೇ ಸಿಎಂ ಆಗಿರ್ತಾರೆ ಸರ್, ಚರ್ಚೆ
ನೆಕ್ಸ್ಟ್ ಟರ್ಮ್ ಅಂತಾರಂತೆ.
ಮುಂದಕ್ಕೂ ಅವರೇ ಇರ್ಬೋದು, ಮುಂದಕ್ಕೂ ಅವರೇ ಇರ್ಬೋದು.
ಇಲ್ಲ ಅಂತ ಹೇಳಿದ್ರೆ.
ಏ ಸ್ವಲ್ಪ ಹೇಳ್ತೀನಿ ಕೇಳಿಲ್ಲ, ಅವರ ಅವರು ನಮ್ಮ ನಾಯಕರು. ಅವರ ನಾಯಕತ್ವದಲ್ಲಿ ನಾವು ಪಕ್ಷವನ್ನ ಸಂಘಟನೆ ಮಾಡ್ತಾ ಇದ್ದೀವಿ, ಪಕ್ಷವನ್ನ ಕಟ್ತಾ ಇದ್ದೀವಿ. ಮುಂದಕ್ಕೂ ಕೂಡ ಅವರ ನೇತೃತ್ವದಲ್ಲೇ ಚುನಾವಣೆಗಳು, ಎಲ್ಲಾ ಚುನಾವಣೆಗಳು ನಡೀತದೆ.
ಅಂದ್ರೆ D K ಸು D K
ಅವ್ರಿಗೆ ಇನ್ನ ವಯಸ್ಸಾಗಿಲ್ಲ.
alternate
Shivakumar sir ಹಿಂದೆ ಸರದ್ರ sir? Power sharing C M ಆಗಬೇಕು ಅನ್ನೋ ಕನಸಿನ
ಆ ವಿಚಾರಗಳಿನ ಪ್ರಸ್ತಾಪ ಇಲ್ಲ. ಈಗ ನಾಯಕತ್ವ ಗಟ್ಟಿಯಾಗಿದೆ.
Siddarmaiah ಗಿಂತ ಆಲ್ಟರ್ನೇಟಿವ್ ಲೀಡರ್ ಇಲ್ಲ ಸರ್ ಕಾಂಗ್ರೆಸ್.
ಅದು ಎಲ್ಲ ನಾಯಕರು ಸೇರಿ ಕಾಂಗ್ರೆಸ್ ಪಕ್ಷ, ಒಬ್ಬರಲ್ಲ, Siddarmaiah ನವರಲ್ಲ, DK shivakumar ಅವರು, ಎಲ್ಲರೂ ಕೂಡ, ಎಂ ಬಿ ಪಾಟೀಲ್ ಅವರು ಇರ್ಬೋದು, ಪರಮೇಶ್ವರ್ ಅವರು ಇರ್ಬೋದು, ಜಾರಕಿಹೊಳಿ ಅವರು ಇರ್ಬೋದು, ಮಹದೇವಪ್ಪನವ್ರು ಇರ್ಬೋದು, ಎಲ್ಲ ಸಮುದಾಯವನ್ನು ಸೇರಿ ನಾವು ಪಕ್ಷವನ್ನು ಕಟ್ಕೊಂಡು ಬಂದಿದ್ದೇವೆ.
ಸರ್ಕಾರ ಬರೋದಕ್ಕೆ ಇಬ್ಬರು ಕೂಡ ಕಾರಣ. ಹಾಗಾಗಿ ಈಗ ಅವ್ರಿಗೆ ಅವಕಾಶ ಕೊಡಬೇಕು ಅಂತೇಳಿ.
ಇದು ಕಾರ್ಯಕರ್ತರು ಸಾರ್ವಜನಿಕವಾಗಿ ಮಾಧ್ಯಮಗಳಲ್ಲಿ ಸಾಕಷ್ಟು ಚರ್ಚೆಗಳಾಗ್ತದೆ.
ಕಾರ್ಯಕರ್ತ ಬೂತ್.
ಆದರೆ ಪಕ್ಷ ಏನು ತೀರ್ಮಾನ ಮಾಡ್ತದೋ ಅದಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರ್ತಾರೆ.
ಸರ್. ಸಿಎಂ ಹೇಳಿದಂತೆ ಇದೇ ತಿಂಗಳು ಸಚಿವ ಸಂಪುಟ ಪುನರ್ರಚನೆ ಆಗುತ್ತಾ ಸರ್? Power sharing ವಿಚಾರ ಇಲ್ಲ ಮುಂದೆ ಅಂತ ಹೇಳಿದ್ದಾರೆ
ಅದು ಮುಖ್ಯಮಂತ್ರಿಗಳ ವಿವೇಚನೆ ಮತ್ತು ಹೈಕಮಾಂಡ್ ಬಿಟ್ಟಂತ ವಿಚಾರ, ಮಂತ್ರಿಮಂಡಲ ಪುನರ್ರಚನೆ.
ಸರ್, ಗ್ರೇಟರ್ ಬೆಂಗಳೂರು ಚುನಾವಣೆ ಈಗ ಫೆಬ್ರವರಿ ಮಾರ್ಚ್ನಲ್ಲಿ ಬಹುತೇಕವಾಗಿ ಘೋಷಣೆ ಆಗುತ್ತಾ ಚುನಾವಣೆ?
ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಪಕ್ಷ ಕೂಡ ನಮ್ಗೆಲ್ಲರಿಗೂ ಕೂಡ ಸೂಚನೆಯನ್ನು ಕೊಟ್ಟಿದೆ. ಬೂತ್ ಮಟ್ಟದಲ್ಲಿ ಏನೇನು ಕೆಲಸ ಕಾರ್ಯಗಳಾಗಬೇಕು, ಫೆಬ್ರವರಿ ಚುನಾವಣೆ ಕಡ್ಡಾಯವಾಗಿ ಬರುತ್ತೆ. ಯಾಕಂತ ಅಂತಂದ್ರೆ ಈಗಾಗಲೇ ಸುಪ್ರೀಂ ಕೋರ್ಟ್ ಕಳೆದ ವಾರನೂ ಕೂಡ ಹದಿನೈದು ದಿನ ಕಾಲಾವಕಾಶವನ್ನ ಫೈನಲ್ ನೋಟಿಫಿಕೇಶನ್ ಮಾಡಲಿಕ್ಕೆ ಹದಿನೈದು ದಿನ ಕಾಲಾವಕಾಶನ ವಿಸ್ತರಣೆ ಮಾಡಿಕೊಟ್ಟಿದ್ದಾರೆ. ಸೊ ರಿಸರ್ವೇಷನ್ಸ್ ಆಗಬೇಕು, ಇವೆಲ್ಲನೂ ಕೂಡ ಒಂದೊಂದು ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡಲಿಕ್ಕೆ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬದ್ಧರಾಗಿದ್ದಾರೆ.
ಈ ಬಾರಿ ಯಾವುದೇ ಕಾರಣಕ್ಕೂ ಮುಂದೂಡಿಕೆ ಆಗೋದಿಲ್ಲ ಸರ್.
ಜೆಡ್ ಪಿ ಟಿ ಪಿ ಚುನಾವಣೆನೂ ಕೂಡ ಆಗುತ್ತಾ ಸರ್?
ಇಲ್ಲ, ಮುಂದೂಡಿಕೆ ಮುಂದು ಮುಂದೂಡಿಕೆ ಮಾಡ್ಕೊಂಡೋಯ್ತು ಅಂದ್ರೆ ಸುಪ್ರೀಂ ಕೋರ್ಟ್ ಹತ್ರ ಚೀಮಾರಿ ಹಾಕ್ಸ್ಕೋಬೇಕಾಗುತ್ತೆ.
ಐದು ವರ್ಷ ಆಗೋಯ್ತು, ಈಗ ಮತ್ತೆ ಅದೇ ರೀತಿ.
ಸರ್.
ಜೆಡ್ ಪಿ ಟಿ ಪಿ ಕೂಡ ಬಾಕಿ ಇದಾವೆ ಸರ್, ಅದು ಒಟ್ಟಿಗೆ
ಈಗ
ಅದೇ ಈಗ ರಿಸರ್ವೇಷನ್ಸ್ ನಡೀತಾ ಇದೆಯಲ್ಲ, ಈ ರಿಸರ್ವೇಷನ್ಸ್ದು
ಆಗ್ಬೋದಂತ ಸರ್? ಹಾಂ ಸರ್.
ಏನಾಗುತ್ತೆ, ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ಸನ್ನು ನಾವು ಒ ಬಿ ಸಿ ಬ್ಯಾಕ್ವರ್ಡು ಇವರಿಗೆಲ್ಲ ಕೊಡಬೇಕು ಅಂತ ಅಂದಾಗ ನಮಗೆ ಅಥೆಂಟಿಕೇಶನ್ ಬೇಕು. ಸೊ ಅದು ಸುಪ್ರೀಂ ಕೋರ್ಟಲ್ಲಿ ಒಂದು ಆರ್ಡರ್ಸ್ ಪಾಸ್ ಆಗಿತ್ತು ಈ ರಿಸರ್ವೇಷನ್ಸ್ ವಿಚಾರವಾಗಿ, ನೀವು ಯಾವ ಮಾನದಂಡ ಇಟ್ಕೊಂಡು ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ಸನ್ನು ಮಾಡ್ತೀರಿ ಅಂತೇಳಿ. ಅದು ಫೈನಲ್ ಆಗಿದ್ದ ತಕ್ಷಣನೇ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಕೂಡ ಎದುರಿಸ್ಬೇಕಾಗುತ್ತೆ ನಾವು.
ಸರ್, ಈಗ ಆಲ್ರೆಡಿ ಕೋರ್ಟ್.
ಇಲ್ಲ ಅಂತ ಅಂದ್ರೆ ಏನಾಗುತ್ತೆ ಅಂತ ಅಂದ್ರೆ S C S T populations ನಮ್ಮ ಹತ್ರ ಇದೆ, ಬೇರೆ ಪಾಪ್ಯುಲೇಷನ್ನು ಯಾವುದೇ ಇದು ಇಲ್ಲ. ಕಾಂತರಾಜ್ ವರದಿನ ಅಕ್ಸೆಪ್ಟ್ ಮಾಡಿ ಮತ್ತೆ ಅದನ್ನ ರದ್ದು ಮಾಡಿರೋದ್ರಿಂದ ಈಗ ನಮ್ಮ ರಿಸರ್ವೇಷನ್ಸು ಎಷ್ಟು ಫಿಫ್ಟಿ ಪರ್ಸೆಂಟ್ ಮೀರದಂತೆ ನೋಡ್ಕೋಬೇಕು, ಯಾರ್ಯಾರಿಗೆ ಎಷ್ಟೆಷ್ಟು ರಿಸರ್ವೇಷನ್ಸ್ ಕೊಡಬೇಕು ಅನ್ನೋದು ಈ ಚುನಾವಣೆಗಳಲ್ಲಿ ಮಾಡಬೇಕಾಗಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಅದೆಲ್ಲ ಆಗಿದ ತಕ್ಷಣನೇ ಚುನಾವಣೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಗಳು ಕೂಡ ಎಲ್ಲ ಮುಕ್ತಾಯ ಆಗ್ತಾ ಇದೆ. ಕೆಲವು ಕಡೆ ಪುರಸಭೆ, ನಗರಸಭೆಗಳ ಚುನಾವಣೆಗಳು ಕೂಡ ಇದೆ. ಎಲ್ಲ ಚುನಾವಣೆಗಳು ಕೂಡ ಬಹುತೇಕ ಇನ್ನೊಂದು ಆರು ಏಳು ತಿಂಗಳೊಳಗಡೆ ಎಲ್ಲ ಚುನಾವಣೆಗಳು ಕೂಡ ಸ್ಥಳೀಯ ಸಂಸ್ಥೆ ಚುನಾವಣೆಗಳು, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನು ಮಾಡಲಿಕ್ಕೆ ಬದ್ಧವಾಗಿದೆ.
ಸರ್, ಐದಕ್ಕೈದು ಜಿ ಬಿ ಎ ಗೆಲ್ಬೇಕಂತ ಹೇಳ್ಬಿಟ್ಟು DK shivakumar ಅವ್ರಿಗೆ ಏನಾದ್ರು ಹೈಕಮಾಂಡ್ ಟಾಸ್ಕ್ ಕೊಟ್ಟಿಲ್ವಾ ಸರ್?
ಪ್ರತಿ ಚುನಾವಣೆಗೂ ಎಲ್ರಿಗೂ ಕೂಡ ಟಾಸ್ಕ್ ಇದ್ದೇ ಇರ್ತದೆ. ಯಾವುದೇ ಚುನಾವಣೆ ಪಕ್ಷಕ್ಕೆ ಒಂದು ಜವಾಬ್ದಾರಿ, ಆ ಸ್ಥಾನವನ್ನ ಗೆಲ್ಲಬೇಕು.